ಚಲೋ ಮಾಡೋರ್ ಸುತ್ತನ ಕಷ್ಟಗಳು ಬಹಳ ಇರ್ತಾವ್ರಿ ಇತಿಹಾಸದಾಗ ನೋಡ್ರಿ ನೀವು, ಸುಮಾರು ಮಂದಿಗೆ ಇಲ್ಲ ಇಲ್ಲ. ಚಲೋ ಕೆಲಸ ಮಾಡ್ರಿ, ನಿಮ್ಮನ್ನ ಕಟ್ಟಿ ಕಾಡ್ತಾರ. ದಿನಾ ಕುಡಿದು ಬಾಟ್ಲಿ ಹಿಡ್ಕೊಂಡು ಕ್ಯಾಕಿ ಹೊಡೆದ್ರ ಅವ್ನ ಯಾವನು ಕೇಳಲ್ಲ. ನೋಡ್ರಿ ನೀವು, ಜಗತ್ತ ಹಂಗದ, ಇದು ಇದು ವ್ಯವಸ್ಥೆನ ಹಂಗದ. ಒಳ್ಳೆ ಬೆಳೆಕ್ಕಿಂತ ಕಸಾನ ಹೆಚ್ಚು ಬೆಳೀತದ ಈ ಭೂಮ್ಯಾಗ. ಬೆಳಿ ಬೆಳಿಬೇಕು ಅಂದ್ರೆ ಎಷ್ಟು ಕಷ್ಟ ಪಡ್ಬೇಕು? ಚಲೋ ಬೀಜ ತರಬೇಕು, ಭೂಮಿ ಹರಗಬೇಕು, ಸ್ವಚ್ಛ ಮಾಡ್ಬೇಕು, ಬೀಜ ಹಾಕಬೇಕು, ನೀರು ಬಿಡ್ಬೇಕು, ಬಿಸಿಲು ಬಿಡ್ಬೇಕು. ನಾಲ್ಕಾರು ತಿಂಗಳ ಕಾಯ್ಕೊಂಡ ಮ್ಯಾಲೆ ಚಲೋ ಬೆಳೆ ಬರ್ತದೆ. ಕಸಕ್ಕೆ ಎಲ್ಲಾರ ಬೀಜ ಅದ ಏನು? ಯಾರು ಹರಗಿ ಬಿತ್ತಿ ಕಸ ಬಿತ್ತಿದವರದಾರೇನು? ಇಲ್ಲ ಇಲ್ಲ. ಯಾರದಾರ ಹೇಳ್ರಿ? ಕಸ ತನ್ನ ಪಾಡಿಗೆ ತಾನು ಬೆಳೆದ ಬಿಡ್ತದದು. ಸೋಮ ಒಂದು ಮಳೆ ಆದ್ರೆ ಸಾಕು, ಬೆಳಿಕ್ಕಿಂತ ಕಸನ ಹೆಚ್ಚು ಕಾಣ್ತದ. ಹಂಗ ಈ ಪ್ರಪಂಚದೊಳಗ ಪಾರಮಾರ್ಥದ ಅರಿವಿನ ಜೀವನವನ್ನ ಯಾರ್ಯಾರ ಕಳೆದಾರ ಅವರು ಸುತ್ತ ಕಾಡಿದವರ ಬಹಳ ಮಂದಿ ಅದಾರ. ಆ ಲವ್ is god, ಪ್ರೀತಿಯೇ ದೇವರು, ಎಲ್ಲರನ್ನ ಪ್ರೀತಿಸಬೇಕು ಅಂತ ಹೇಳಿದ ಯೇಸು ಕ್ರಿಸ್ತನನ್ನ ಕಾಡಿದ್ರು, ಅವನನ್ನ ಶಿಲುಬೆಗೇರಿಸಿದ್ರು, ಕಬ್ಬಿಣದ ಮೊಳೆಗಳನ್ನ ಬಡಿದ್ರು, ತಲೆ ಮೇಲೆ ಮುಳ್ಳಿನ ಕಿರೀಟವನ್ನಿಟ್ಟು ತೊಂದರೆ ಕೊಟ್ಟರು. ಇತಿಹಾಸವನ್ನ ಗಮನಿಸಬೇಕು. ಸಾಕ್ರಟೀಸ್ ಬಹುದೊಡ್ಡ ಸತ್ಯವಾದಿ, ಇದ್ದದ್ದನ್ನ ಇದ್ದಂಗೆ ಹೇಳುವ ಮನುಷ್ಯ, ಆತನಿಗೆ ವಿಷ ಕುಡಿಸಿದ್ರು ಇತಿಹಾಸ. ಬಸವಣ್ಣ ಸಮಾನತೆಯ ಧರ್ಮವನ್ನ ಸಾರಿದ ಅಂತ ತಿಳ್ಕೊಂಡು ಕಲ್ಯಾಣದ ಕ್ರಾಂತಿಗೆ ಎಷ್ಟೋ ಜನ ಸ್ವಾರ್ಥಿಗಳು ಕಾರಣರಾದ್ರು. ಬಸವಣ್ಣನನ್ನ ಗಡಿಪಾರು ಶಿಕ್ಷೆಯಿಂದ ಕಲ್ಯಾಣದಿಂದ ಹೊರಗಾಕಿದ್ರು. ನೋಡ್ತೀರಲ್ಲ ಇತಿಹಾಸ. ಹಾಗೆ ಶರಣಬಸಪ್ಪನವರ ಕೌಟುಂಬಿಕ ಜೀವನದೊಳಗ ಸಮಸ್ಯೆಗಳು ಬಂದು ಆದರೂ ಹೆದರ್ಲಿಲ್ಲ ಶರಣಪ್ಪ. ಸ್ವತಃ ಬಸವಣ್ಣನವರು ಹೇಳ್ತಾರ, ಸಂಸಾರವೆಂಬ ಅಡವಿಯಲ್ಲಿ ಸಂಸಾರದ ಅರಿವು ಬರದೆ ಸಂಸಾರ ಮಾಡಿದ್ರೆ ಅದು ಅಡವಿ ಆಗ್ತದ, ಅದು ಮನೆತನ ಆಗೋದಿಲ್ಲ. ನೋಡಿ ಎಷ್ಟು ಚಂದ ಬರದಾರ ಬಸವಣ್ಣನವರು. ಸಂಸಾರವೆಂಬ ಅಡವಿಯಲ್ಲಿ ಹುಲಿಯುಂಟು ಕರಡಿಯುಂಟು. ಒಂದ್ ಮನ್ಯಾಗ ತಿಳಿದವ್ರು ಚಂದ ಬದುಕಬೇಕಂದ್ರ ಹುಲಿ ಕರಡಿಗತೆ ಕಾಡೋ ಮಂದಿ ಬೇರೆ ಇರ್ತಾರ.
ಎಲ್ಲರ ಸಂಸಾರದೊಳಗೆ ಬರುವಂತ ಏರುಪೇರುಗಳು, ಒಂದ ತಾಯಿ ಹೊಟ್ಯಾಗ ಹುಟ್ಟೀವಿ, ಒಂದೇ ರಕ್ತ ಹಂಚ್ಕೊಂಡು ಹುಟ್ಟೀವಿ, ಆದ್ರೂ ಜೀವನದೊಳಗ ಅಣ್ಣ ತಮ್ಮಂದಿರು ಒಂದಾಗಿ ಚಂದಾಗಿ ಬದುಕ್ಯಾರಂದ್ರ ಅದು ಬಹಳ ದೊಡ್ಡ ಇತಿಹಾಸ. ಅದು ಬಡದಾಡೋರೇ ಬಾಳ, ಗುದ್ದಾಡೋರೇ ಬಾಳ, ಸಮಸ್ಯೆ ತಂದೊಡ್ಡವರೇ ಬಾಳ. ಅದಕ್ಕೆ ಬಸವಣ್ಣನವರು ಹೇಳಿದ್ರು, ಹುಲಿಯುಂಟು ಕರಡಿಯುಂಟು ಅದಾವ. ಹುಲಿಯಂತ ಮನಸ್ಸುಳ್ಳವರದಾರ, ಕರಡಿಯಂತ ತೆಕ್ಕಿ ಬಡದ್ರ ಬಿಡ್ಲಾರ್ದಂತ ಸ್ವಾರ್ಥಿಗಳದಾರ. ಸಂಸಾರವೆಂಬ ಅಡವಿಯಲ್ಲಿ ಹುಲಿಯುಂಟು ಕರಡಿಯುಂಟು, ಶರಣ ನಂಜ. ಶರಣ ಆದವನಿಗೆ ಅಂಜಿಕೆ ಇಲ್ಲ, ಭಯ ಇಲ್ಲ. ಕಾರಣ ಮಹಾಧೀರ ಶರಣ ನಂಜ ಕೂಡಲ ಸಂಗನ ಶರಣಂಗೆ ನಿರ್ಭಯ ಅಂತ ಬರೀತಾರ ಬಸವಣ್ಣನವರು. ಅರಳ ಗುಂಡಿಗೆಯ ಸಾಲೋಕ್ಯ ಮನೆತನದೊಳಗ ಸಮಸ್ಯೆ ಪ್ರಾರಂಭ ಆಯ್ತು. ಏನು ಸಮಸ್ಯೆ? ಒಂದು ಮನೆಯನ್ನ ಒಡಿಲಿಕ್ಕೆ ಮಾತುಗಳೇ ಕಾರಣ ಆಗ್ತಾವ, ಮತ್ತೇನೂ ಅಲ್ಲ. ರೊಕ್ಕ ಅಲ್ಲ, ರೂಪಾಯಿ ಅಲ್ಲ, ಆಸ್ತಿ ಅಲ್ಲ, ಅಂತಸ್ತಲ್ಲ. ಮಾತು ಮನಸ್ಸು ಕೆಟ್ಟಿತು ಅಂದ್ರೆ ಮನೆತನ ಮುರಾಬಟ್ಟಿ ಆಗ್ತದೆ. ಇವೆರಡು ಕೆಡಬಾರ್ದು. ಮಾತಿನ ರೀತಿ ಕೆಡಬಾರ್ದು, ಮನಸ್ಸು ಕೆಡಬಾರ್ದು. ಇವೆರಡ ನೋಡ್ರಿ, ಮನಸ್ಸು ಮತ್ತು ಮಾತು ಮನೆತನ ಕೆಡಿಸ್ತಾವ. ಆ ಮನೆತನ ಕೆಡಿಸ್ತಾವ. ರಾಮಾಯಣ ಮಹಾಭಾರತ ಎದಕ್ಕಾತು? ಬರೇ ಮಾತಿನಿಂದ ಆತು. ಮನಸ್ಸು ಕೆಡಿಸ್ಕೊಂಡ ಸ್ವಾರ್ಥಿಗಳ ಮಾತು ರಾಮಾಯಣ ಆಗ್ಯದ, ಮಹಾಭಾರತ ಆಗ್ಯದ, ದೊಡ್ಡ ಕತಿ. ಆ ಒಂದು ಕೈಕೇಯಿಯ ಸ್ವಾರ್ಥದ ಒಂದು ಮಾತು, ತನ್ನ ಮಗ ಭರತ ಪಟ್ಟಕ್ಕೆ ಬರಬೇಕು ಅನ್ನುವಂಥ ಸ್ವಾರ್ಥದ ಮನಸ್ಸು ರಾಮನನ್ನ ಹದಿನಾಲ್ಕು ವರ್ಷ ವನವಾಸಕ್ಕೂ ಹೋಗುವಂಗ ಮಾಡ್ತು. ರಾಮಾಯಣ ಆತು. ರಾಮ ಹೋಗದೇ ಇದ್ರ ರಾಮಾಯಣನೇ ಆಗ್ತಿರ್ಲಿಲ್ಲ. ಮಹಾಭಾರತದೊಳಗ ಒಂದು ಮಾತು, ಅಂಧಸ್ಯ ಪುತ್ರ ಅಂಧಃ, ಕುರುಡನ ಮಗ ಕುರುಡ ಅಂದಿದ್ದ ಹದಿನೆಂಟು ಅಕ್ಷೋಯಣಿ ಸೈನ್ಯ ನಾಶ ಆಗುವಂಗಾತು. ಅಮಾಯಕರೆಲ್ಲ ಸತ್ತು ಹೋದ್ರು. ಮಾತು ಮತ್ತು ಮನಸ್ಸು ಇವೆರಡೂ ಚಲೋ ಇದ್ರೆ ಎಲ್ಲಾ ಮನೆತನ ಬಹಳ ಚಂದ ಇರ್ತಾವ್ರಿ. ನೋಡ್ರಿ, ಮನಿ ಸಂಸಾರ, ಗಂಡ ಹೆಂಡತಿ ಬಂಧು ಬಳಗ ಅಂದ್ರೆ ಒಂದು ಹೆಚ್ಚಾಗ್ತದ, ಒಂದು ಕಡಿಮೆ ಆಗ್ತದ. ಹೊಂದಾಣಿಕೆನೇ ಸಂಸಾರ ಅದ, ಹೊಂದಾಣಿಕೆನೇ ಬದುಕದ.
ಬಹಳ ಜನ ಗಂಡ ಹೆಂಡತಿ ಮನೆಯೊಳಗೆ ಸುಮ್ಮ ಗುದ್ದಾಡ್ತಾರೆ ಮಾತು ಮಾತಿಗೆ, ಅರ್ಥ ಇಲ್ಲದ ಮಾತುಗಳು. ಇವ ಡ್ಯೂಟಿ ಮಾಡಿ ಕೆಲಸ ಮಾಡಿ ದುಡಿದು ಮನೆಗೆ ಬಂದ್ರ, ಏ ನಾವು ಹೊರಗೋಗೆಲ್ಲ ದುಡಿದು ಬರ್ತೀವಿ, ಬಂಧುಗಳೇ ಒಂದು ಕಪ್ ಚಾ ಸಹಿತ ಕೊಡಲ್ಲ. ಶುರುವಾತ್ ನೋಡ್ರಿ. ಮತ್ತೆ ಈಕೆ ಮನ್ಯಾಗ ದುಡಿಯಂಗಿಲ್ಲ ಏನು? ಏನು ಹೊಚ್ಕೊಂಡು ಮಕ್ಕೋತಾಳ ಅಂತ ತಿಳ್ಕೊಂಡಿರ್ತೀರಿ ನೀವು? ನಿಮಗಿಂತ ಹೆಚ್ಚಿನ ಪರಿಶ್ರಮ ನಿಮ್ಮ ಮನೆಯೊಳಗಿರುವ ನಿಮ್ಮ ಮಡದಿ ಮಾಡ್ತಾಳ. ನಿಮಗ ಸ್ಯಾಟರ್ಡೇ ಹಾಫ್ ಡೇ ಇರ್ತದೆ, ಸಂಡೇ ರಜಾ ಇರ್ತದೆ. ಸಂಡೇ ಹಾಫ್ ಡೇ ಅನ್ನುವಂಥ ರಜಾ ಇಲ್ಲದೆ ಇರುವಂತ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ದುಡಿಯುವಂತ ಒಬ್ಬ ವ್ಯವಸ್ಥೆಯಲ್ಲಿ ಬದುಕುವಂತವ್ರು ಯಾರಾದ್ರೂ ಇದ್ರ ನಮ್ಮ ನಾರಿಯಂದ್ರು, ನಮ್ಮ ತಾಯಿಯಂದ್ರು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರಿಗೆ ರಜಾನ ಇಲ್ಲ ನೋಡ್ರಿ. ಎಲ್ಲದ ರಜಾ? ಅವ್ರೆಲ್ಲಾರು ರಜಾ ಹಾಕಿದ್ ನೋಡಿರಿ? ಅವ್ರಿಗೆ ಯಾರು ಸೂಟಿ ಕೊಡಿಸಿದ್ ನೋಡಿರಿ? ಇಲ್ಲ ಇಲ್ಲ. ಮತ್ತ ಅವು ಕೆಟ್ಟ ಹಂಬಲ ಇರ್ತದಂದ್ರೆ ನನ್ನ ಮನಿತನ ಬೆಳಿಬೇಕು, ನನ್ನ ಗಂಡ ಚಲೋ ಇರ್ಬೇಕು, ನನ್ನ ಮಕ್ಕಳು ವಿದ್ಯಾವಂತರಾಗಬೇಕು, ನನ್ನ ಮಕ್ಕಳಿಂದ ನನ್ನ ಮನೆತನಕ್ಕೆ ಕೀರ್ತಿ ಬರ್ಬೇಕು, ನಮ್ಮ ಮನೆಯೊಳಗ ಸುಖ ಶಾಂತಿ ಸಂಪತ್ತು ಹೆಚ್ಚಾಗಬೇಕು. ಕಂಡ ಕಂಡ ದೇವರಿಗೆ ಬೇಡ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ದುಡಿಯುವಂತ ಜೀವ ಅಂದ್ರೆ ಹೆಣ್ಣು. ಹೆಣ್ಣು. ಇವ ಒಂದು ಸಿಂಗಲ್ ಚಾ ಕೊಡ್ಲಿಲ್ಲ ಅಂತ ತಿಳ್ಕೊಂಡು ಸಿಟ್ಟಿಗೆ ಬರ್ತಾನ. ಆ ಸಿಟ್ಟಿಗೆ ಬರ್ತಾನ. ಸಿಟ್ಟಿಗೆ ಬಂದು ತಲೆ ಕೆಡಿಸ್ಕೊಂಡು ಎಲ್ಲೇ ಹೋದ್ನಂತ್ರಿ. ಅವು ಕೆಲವು ಕುಂತಾವ್ ನೋಡ್ರಿ, ವಶೀಕರಣ ಮಾಡ್ತೀವಿ ಅಂತ ಬೋರ್ಡ್ ಹಾಕೊಂಡು ಅಲ್ಲಿ ಹೋಗ್ತಾವ್ರಿ ಇವು. ಅವರು ವಶೀಕರಣ ಮಾಡಿ ಕೊಡೋದಾಗಿದ್ರೆ ಅವ್ರ ಯಾಕೆ ಬಂದು ಇನ್ನೊಂದು ಲಾಡ್ ಜನ ಕೂತ್ಕೊಂಡು ನಿಮಗ್ ಮಂತ್ರ ಹೇಳ್ತಿದ್ರು? ಆ ಮಕ್ಕಳದ ಬಾಳೆವು ಚಂದಿಲ್ಲ. ಆ ಅಂತವ್ರ ಹತ್ರ ತಲೆ ಕೆಟ್ಟು ನಮ್ಮ ಮಂದಿ ಹೋಗ್ಕಾರ. ನೀವಲ್ಲ, ಮತ್ತ ನಿಮ್ ಸುದ್ದಿ ಅಲ್ಲ, ಹೋಗೋರ್ ಸುದ್ದಿ ಹೇಳತ್ತೀನ. ಆ ವಶೀಕರಣ ನಿಮ್ಮ ಕೈಯೊಳಗದ. ನಿಮ್ಮ ನೀತಿ, ನಿಮ್ಮ ಪ್ರೀತಿ, ನಿಮ್ಮ ಮಾತು, ಹಾರೈಕೆ ಎಲ್ಲರನ್ನೂ ವಶದೊಳಗೆ ಇಟ್ಕೊಳಕ ಬರ್ತದೆ. ಆ ನೀವು ಒಬ್ಬ ಹೋದಂತ್ರಿ, ಹೋಗಿ ಜ್ಯೋತಿಷ್ಯ ಹೇಳವನ್ ಕೇಳಿದೆವ, ನೋಡ್ರಿ ನಮ್ಮದೊಟ್ಟು ಯಾಕೋ ಹಣೆ ಬರೋ ಚಲೋ ಇಲ್ಲ, ಯಾಕೋ ಮನ್ಯಾಗ ಸರಿಯಾಗಿ ಮಾತಾಡ್ಸಂಗಿಲ್ಲ, ಮತ್ತ ಆಕಿ ಏನು ಮಾಡಿಕೊಟ್ರು ಕೂಡ ಸ್ವಾದನ ಇಲ್ಲ ಅಂತಂತೀವ. ಅದೇನ್ ಜ್ಯೋತಿಷ್ದಾಗಿರ್ತದ ಸ್ವಾದ? ಆಕಿ ಏನ ಮಾಡ್ಲಿ, ಪಲ್ಯ ಮಾಡ್ಲಿ, ರೊಟ್ಟಿ ಮಾಡ್ಲಿ, ಏನ ಮಾಡ್ಲಿ, ಒಟ್ಟ ಸ್ವಾದ ಇರಂಗಿಲ್ರಿ, ಹ್ಯಾಂಗ್ರಿ? ಅವಾಗ ಅವ್ರಂದ್ರು, ನೋಡ್ತಮ್ಮ, ಉಳಿದಿದ್ದೆಲ್ಲ ಹೇಳ್ಬೋದು, ಅಡಿಗೆ ಸುದ್ದಿ ಸ್ವಾದ ಇದು ಜ್ಯೋತಿಷ್ದಾಗಿರ್ತದೇನು, ಇದೇನ ಹಂಗಿಲ್ಲ, ಎಲ್ಲ ಚಲೋ ಆಗ್ತದ, ನೀ ಒಂದು ಕೆಲಸ ಮಾಡು. ಅವ ಜ್ಯೋತಿಷ್ಯ ಹೇಳ್ದ, ಅವ ಹೇಳ್ದ, ಅವ ಏನ್ ಹೇಳ್ದ ಅಂದ್ರ, ಏನ ಕೊಟ್ರು ಕೂಡ ಬಾಳ ರುಚಿ ಅದ, ಬಾಳ ಚಲೋ ಅದ ಅನ್ನೋದು ಕಲಿ, ಚಂದ ಇರ್ತದ ನಿನ್ನ ಸಂಸಾರ ಅಂತ ಹೇಳಿ ಕಳಿಸಿದ. ಇದು ಬಡ ಬಡ ಮನೆಗೆ ಬಂತ್ರಿ. ಬಂದು ಮುಖ ತೊಳ್ಕೊಂಡು ಊಟಕ್ಕೆ ಕುಂತ್ಕೊಳ್ಳೆ ಆಕಿ ಒಂದು ಬಿಸೇ ಹೋಳಿಗೆ ನೀಡಿದ್ಲು.
ಇವ ಬಿಸಿ ಹೋಳಿಗೆ ಮುರಿದು ಬಾಯಾಗಿಟ್ಟುಕೊಂಡು ಆಹಾ ಹಾ ಹಾ ಎಷ್ಟು ರುಚಿ ಅದ ಇದು ಹೋಳಿಗೆ ಅಂದ. ಜಾಡಿಸಿ ಕಪಾಳ ಕೊಟ್ಲಾಕಿ. ಅಲ್ಲ, ಇವನು ಜ್ಯೋತಿಷಿ ಹೇಳಿದ್ದು ಹೇಳಿದ್ರು ಹೊಡಿತಾಳಲ್ಲ ಈಕಿ. ಆ ಕೊಟ್ಟಲ್ರಿ ಜೋರಾಗಿ. ಆವಾಗ ಯಾಕೆ ಹೊಡಿತಿ ಅಂತ ಕೇಳಿದವ. ಆವಾಗ ಕೇಳಿದ್ಲಂತ, ಇಪ್ಪತ್ತು ವರ್ಷ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಮಾಡಿ ಮಾಡಿ ನೀಡೀನಿ, ಒಂದು ದಿನಾನು ಇಪ್ಪತ್ತು ವರ್ಷದಾಗ ರುಚಿ ಆಗೇತಂತ ಅನ್ಲಿಲ್ಲ, ಇವತ್ತಂದೆಲ್ಲ, ಇವತ್ ನನಗ ಅನ್ನಂಗ ಆತು ಅಂದುಗೊಳೆ ಮತ್ತೊಂದ್ ಸಲ ಹೊಡೆದ್ಲಾಕಿ. ಹೊಡೆದು ಹೇಳಿದ್ಲಂತ, ಇವತ್ತು ಮಗ್ಗಲ ಮನೆ ಹಾಕಿ ಕೊಟ್ಟಾಳ ಹೋಳಿಗೆ ಇದು. ಹಾಕಿದ ರುಚಿ ಅನಿಸೈತೆ ಎಲ್ಲ ನಿನಗೆ. ಶುರುವಾತ್ ನೋಡ್ರಿ ಸಮಸ್ಯೆ. ಆ ಯಾಕೆ ಹೇಳ್ತೀನಿ ಅಂದ್ರ ಯಾ ಯಾವುದನ್ನ ಹೆಂಗ ಸ್ವೀಕಾರ ಮಾಡ್ಬೇಕನ್ನುವಂತ ಅರಿವರ ಇರ್ಬೇಕಲ್ಲ. ಆ? ಹಂಗಾಗಿ ಹೆಣ್ಣು ಎಲ್ಲಾ ರೀತಿಯ ಜವಾಬ್ದಾರಿ ತಗೊಂಡ್ರ ಬಹಳ ಚಲೋ ಇರ್ತದ. ಅವಳು ಒಂದು ವೇಳೆ ಮನಸ್ಸು ಕೆಡಿಸ್ಕೊಂಡು ಮಾತು ಕೆಡಿಸ್ಕೊಂಡು ಏನಾದ್ರೂ ಹುನ್ನಾರಗಳನ್ನ ಮಾಡಿದ್ರೆ ಮನೆತನಗಳೇ ಹಾಳಾಗಿ ಹೋಗ್ತಾವ.